ಅದರ ಜೊತೆಗೆ ಈ ನಿತಿನ್ ಗಡ್ಕರಿ ಅನ್ನೋ ಒಬ್ಬ ಮನುಷ್ಯ ಏನಿದ್ದಾನೆ, ಆ ಮನುಷ್ಯನನ್ನು BJP Congress ಈ ಪಕ್ಷ ರಾಜಕಾರಣದ ಬ್ರ್ಯಾಕೆಟ್ನಲ್ಲಿ ನೋಡಿದರೆ ಅಪಚಾರ ಮಾಡ್ದಂಗಾಗುತ್ತೆ ಅನ್ನೋದು ನನ್ನ ವೈಯಕ್ತಿಕವಾದ ಅಭಿಪ್ರಾಯ.
ರಿಯಲಿ
ಏನು ಕೆಲಸ ಮಾಡೋರಿಗೆ ಮಾಡ್ತಿದ್ದಾರೆ ಅಂತ ಹೇಳ್ಬೇಕು. ಪಕ್ಷಾತೀತವಾಗಿ ಬೇರೆ ಬೇರೆ ಪಕ್ಷದ ಸಂಸದರುಗಳು ಸಂಸತ್ತಿನಲ್ಲಿ ನಿಂತ್ಕೊಂಡು ಆ ಮನುಷ್ಯನ ಹೊಗಳಿದ್ದನ್ನು ನಾವು ನೋಡಿದ್ದೀವಿ. ನಿತಿನ್ ಗಡ್ಕರಿ ಹತ್ರ ಹೋದರೆ ಖಾಲಿ ಕೈಯಲ್ಲಿ ವಾಪಸ್ ಬರೋದಿಲ್ಲಪ್ಪ ಅಂತ. ನಿಮ್ಮ ಎಕ್ಸ್ಪೀರಿಯನ್ಸ್ ಏನು ಅವ್ರ ಜೊತೆಗೆ?
ಸರ್, ನಮ್ಮ NDA ಸರ್ಕಾರದ ಮೂರನೇ ಅವಧಿ ನಾವು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಮೂರನೇ ಅವಧಿಯ ಮೊದಲನೇ ಒಂದು ವರ್ಷ 11 ವರ್ಷ ನಮ್ಮ ಒಟ್ಟು ಆಡಳಿತದಲ್ಲಿ ಇವತ್ತು ಕೆಲಸಗಳು ಆಗ್ತಾ ಇದೆ. ಈ ಮೂರು ಟರ್ಮಿನ ಒಂದು ಕೇಂದ್ರದ ಭೂ ಸಾರಿಗೆ ಸಚಿವರು ಅಂದರೆ ಪೋರ್ಟ್ಫೋಲಿಯೋಗಳು ಚೇಂಜ್ ಆಗ್ತಾ ಇರುತ್ತೆ, ಯಾರೋ ಒಬ್ಬರು ಶಂಕುಸ್ಥಾಪನೆ ಮಾಡ್ತಾರೆ, ಯಾರೋ ಒಬ್ಬರು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಉದ್ಘಾಟನೆ ಮಾಡ್ತಾರೆ.
ಉದ್ಘಾಟನೆ ಮಾಡ್ತಾರೆ.
ಹಾಗಾಗಿ ಈ ಸಂದರ್ಭದಲ್ಲಿ ಅವರ ದಕ್ಷತೆ ವಿಚಾರದಲ್ಲಿ ಯಾವ ರೀತಿ ಮೂರು ಟರ್ಮ್ ಒಂದೇ ಪೋರ್ಟ್ಫೋಲಿಯೋ ಅಂದರೆ ಅವರು ಎಷ್ಟು ಆ ಒಂದು ರಾಷ್ಟ್ರೀಯ ಭೂ ಸಾರಿಗೆ ವಿಚಾರದಲ್ಲಿ, ರಾಷ್ಟ್ರೀಯ ಹೆದ್ದಾರಿ ವಿಚಾರದಲ್ಲಿ ಎಷ್ಟು ಸ್ವತಃ ಕೇವಲ ಒಂದು ರಾಜಕಾರಣಿ ಆಗದೆ ಆ ಒಂದು ವಿಚಾರದಲ್ಲಿ ಎಷ್ಟು ತಜ್ಞರಾಗಿದ್ರು ಅನ್ನೋಕ್ಕೆ ನಮಗೆ ಇದ್ರ ಮುಖಾಂತರ ಗೊತ್ತಾಗುತ್ತೆ.
ಎಸ್,
ಇದು ಒಂದು
ಪ್ರಪಂಚದಲ್ಲಿ ಎರಡನೇ ಹೈಯೆಸ್ಟ್ ರೋಡ್ ಕನೆಕ್ಟಿವಿಟಿ ಇರುವ ದೇಶವನ್ನಾಗಿ ಮಾಡಬೇಕು ಅಂತಂದ್ರೆ ಆ ಮನುಷ್ಯನ ಶ್ರಮ ಇದೆ ಅದರಲ್ಲಿ.
Really sir.
S S.
ಮತ್ತು ಅವರು ನಾನು ವಿನಂತಿ ಮಾಡ್ಕೊಳ್ಲಿಕ್ಕೆ ಹೋದಾಗ, ಮೊನ್ನೆ ಕಾರ್ಯಕ್ರಮಕ್ಕೆ ಬರಬೇಕು ಅಂತೇಳಿ ಕೇಳಲಿಕ್ಕೆ ಹೋದಾಗ ಅವ್ರು ಒಂದೇ ಮಾತಾಡಿದ್ರು, ರಾಘು, ನಾನು 2047 ಭಾರತಕ್ಕೆ ಸ್ವಾತಂತ್ರ್ಯ ಬಂದು 100 ವರ್ಷಗಳು ತುಂಬ್ತಾ ಇದೆ. ಅಷ್ಟರೊಳಗೆ ನಮ್ಮ ಭಾರತದ ಪ್ರತಿಯೊಂದು ರಸ್ತೆಗಳನ್ನು ಯಾವುದೇ ಒಂದು ವಿದೇಶದಲ್ಲಿ ಹೋದಾಗ ನಾವು ಅಲ್ಲಿಯ ವೈಭವಗಳನ್ನು ನೋಡಿಕೊಂಡು ನಾವು ನಮ್ಮ ದೇಶದ ಒಂದು ಕಂಪ್ಯಾರಿಸನ್ ಏನು ಮಾಡ್ತೀವಿ, ಅದನ್ನು ಬಿಟ್ಟು ಬರುವಂಥದ್ದಲ್ಲಿ ಭಾರತದ ರಸ್ತೆಗಳನ್ನು ಇನ್ನೊಂದು ದೇಶ ಕಂಪ್ಯಾರಿಸನ್ ಮಾಡಿ ಮಾತಾಡೋ ರೀತಿಯಲ್ಲಿ ನಾನು ಡೆವಲಪ್ ಮಾಡ್ತೀನಿ ರಾಘು, ನನ್ನ ಉದ್ದೇಶ ಇದೆ ಅಂತ ಹೇಳಿ ಅವ್ರು ಮಾತಾಡಿದ್ದು ನಂಗೆ ಅತ್ಯಂತ ಒಂದು ತೃಪ್ತಿ ತರಂಥ ವಿಚಾರ. ಇದು ಒಂದು. ಎರಡನೇದು, ಪಾರ್ಲಿಮೆಂಟಲ್ಲಿ
ಆಮೇಲೆ ಅವ್ರ ಆಫೀಸ್ನಲ್ಲಿ ಅದೊಂದು ಕೋಟ್ ಬರೆದು ಹಾಕೊಂಡಿದ್ದಾರೆ ಅವರು. America has great roads not because it is a great country, it has got great roads, that is why it is no great country ಅಂತ.
great country ಅಂತ ಒಂದು ಕೋಟ್ ಅವರು ಬ್ಯಾಕ್ ಹಾಕ್ಕೊಂಡಿದ್ದಾರೆ.
ಎಸ್ ಎಸ್. ಹ್ಞೂ
ಇದು ಒಂದು. ಎರಡನೇದು, ಅವರು ಚೇಂಬರಿಗೆ ಹೋದಾಗ ಪಾರ್ಲಿಮೆಂಟ್ ಸೆಷನಲ್ಲಿ ಕ್ವಶನ್ ಅವರ್ಸ್ ಆಗುತ್ತೆ, ಸೆಷನ್ ಮಧ್ಯದಲ್ಲಿ ಗ್ಯಾಪಲ್ಲಿ ಅವ್ರ ಚೇಂಬರಿನ ಒಂಥರ ನುಗ್ತಿರ್ತೀವಿ ನಾವೆಲ್ಲರೂ ಕೂಡ.
ಹ್ಞೂ ಹ್ಞೂ
ಅದರಲ್ಲಿ BJP, Congress, JDS ಯಾವುದೂ ಇಲ್ಲ ಸರ್, ಪಕ್ಷಾತೀತ್ವ ಎಲ್ಲ ಆಫೀಸರ್ಸು ಕೂತಿರ್ತಾರೆ. ಅದೊಂದು ಅಭ್ಯಾಸ ಅವ್ರದ್ದು.
ಓಕೆ. ಹ್ಞೂ
ಪಾರ್ಲಿಮೆಂಟ್ ಸೆಷನ್ ಟೈಮ್ ನಡೆಯೋ ಟೈಮಲ್ಲಿ ಯಾವೊಬ್ಬ MP ಕೂಡ ನನ್ನ ನ್ಯಾಷನಲ್ ಹೈವೇ ಕಚೇರಿ ಬಂದು ಕ್ಯೂ ನಿಲ್ಬಾರ್ದು ಅಂತೇಳಿ ಪಾರ್ಲಿಮೆಂಟಲ್ಲಿ ಅವ್ರ ಚೇಂಬರಲ್ಲಿ ಎಲ್ಲ ರಾಷ್ಟ್ರೀಯ ಹೆದ್ದಾರಿಗೆ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳನ್ನು ಕೂರಿಸ್ಕೊಂಡು ಅಲ್ಲಿ ನಾವೆಲ್ಲರೂ ಕೂಡ ಏನು ಹೇಳ್ತೀವಿ ಅಲ್ಲೇ ಸಾಲ್ವ್ ಮಾಡ್ತಾರೆ.
ಹ್ಞೂ ಹ್ಞೂ ಎಲ್ಲ ಅಧಿಕಾರಿಗಳು ಇರ್ತಾರೆ.
ಎಸ್ ಆರ್ ನೋ ಕ್ಲಿಯರ್ ಮಾಡ್ತಿರ್ತಾರೆ.
ಹ್ಞೂ ಹ್ಞೂ
ಪಕ್ಷ ಯಾವುದೂ ಇಲ್ಲ, ಒಂದು ಯಾವುದೇ ಒಂದು ಪ್ರೋಟೋಕಾಲ್ ಆಗಲಿ ಪ್ರಶ್ನೆ ಇಲ್ಲ ಸರ್.
ಹ್ಞೂ
ಮುತ್ಕೊಂಡಿರ್ತೀವಿ, ನೊಣ ಮುತ್ಕೊಂಡಿರ್ತೀವಿ, ಅಲ್ಲೇ ಅವರು ಸೈನ್ ಮಾಡ್ತಿರ್ತಾರೆ. ಅಧಿಕಾರಿಗಳು ಅಷ್ಟು ಗಂಭೀರವಾಗಿ ತೆಗೆದುಕೊಳ್ತಾರೆ ಅಂತ ಒಂದು ಸ್ನೇಹಜೀವಿ ಕಮ್ ಕರ್ಮಯೋಗಿ ಅಂತ ಕೂಡ ನಾನು ಹೇಳ್ಬೋದು.
ಎಸ್.
ಇದು Asianet news network ಪ್ರಸ್ತುತಿ.